ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ಗೆ ಮತ್ತೆ ಸ್ವಾಗತ. ಮಹಾರಾಷ್ಟ್ರದಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ನಡೀತಾ ಇದ್ದು, ಕಾಂಗ್ರೆಸ್ ಮಾಜಿ ಸಿಎಂ ಬಿಜೆಪಿಗೆ ಬಂದಿದ್ಯಾಕೆ? ಬಿಜೆಪಿಗೆ ಕರೆತರುವ ಹಿಂದಿನ ಲೆಕ್ಕಾಚಾರ ಏನು? ಚೌಹಾಣ್ ಕರೆತರುವ ಹಿಂದಿನ ಲೆಕ್ಕಾಚಾರ ರಾಜ್ಯಸಭೆ ಗೆಲುವಿನ ಪ್ಲಾನ್ ಮಾಡ್ಕೊಳ್ತಾ ಹೇಗೆ? ಪ್ರಶಾಂತ್, ಹೇಗಿದು, ಏನಿದು ಕ್ಯಾಲ್ಕುಲೇಷನ್ಸ್?
ಭವನ, ನಿಮ್ಗೆ ನೆನಪಿದ್ರೆ ಕಳೆದ ಬಾರಿ ಮಹಾರಾಷ್ಟ್ರ ವಿಕಾಸ್ ಅಘಾಡಿ ಸರ್ಕಾರ ಬಿದ್ದಿದ್ದೇ ರಾಜ್ಯಸಭಾ ಚುನಾವಣೆಯಲ್ಲಿ. ರಾಜ್ಯಸಭಾ ಚುನಾವಣೆಯಲ್ಲಿ ವೋಟಿಂಗ್ ಮಾಡಿ ಏಕನಾಥ್ ಶಿಂದೆ ಸೂರತ್ ಕಡೆ ಹೋಗಿದ್ದರು ತಮ್ಮ ಬೆಂಬಲಿಗರನ್ನು ಕರ್ಕೊಂಡು.
ಹ್ಮ್ ಹ್ಮ್
ಈ ಬಾರಿ ಒಟ್ಟು 18 ಸ್ಥಾನಗಳು ಮಹಾರಾಷ್ಟ್ರದಿಂದ ರಾಜ್ಯಸಭೆಗೆ ಬರ್ತವೆ.
ಹ್ಮ್
ದ್ವೈವಾರ್ಷಿಕದಲ್ಲಿ 6 ಸ್ಥಾನಗಳು ಈಗ ಬರ್ತಾ ಇವೆ. 6ರಲ್ಲಿ BJP ಬಳಿ 104 ಸಂಖ್ಯೆ ಇದೆ, ಅಂದರೆ 2 ಸೀಟ್ಗಳು ಸುಲಭವಾಗಿ ಬರ್ತವೆ.
ಹ್ಮ್ ಹ್ಮ್
NCP ಬಳಿ 41 ಇದೆ.
ಹ್ಮ್
ಒಂದೊಂದು ಸೀಟ್ 41 ಸೀಟ್ಸಿಗೆ ಒಂದು ರಾಜ್ಯಸಭೆ ಸೀಟ್ ಸಿಗುತ್ತೆ. NCP Ajit Pawar ಬಣಕ್ಕೂ ಒಂದು ಸೀಟ್ ಸಿಗುತ್ತೆ.
ಹ್ಮ್
ಆ ಗ್ರಾಫಿಕ್ಸನ್ನು ಒಂದು ಸ್ವಲ್ಪ ಪ್ಲೇ ಮಾಡಿದರೆ it will be very easy.
ಹ್ಮ್ ಹ್ಮ್ Hmm
Shiv Sena ಬಳಿ 39, ಶಿಂದೆ ಬಣದ ಬಳಿ 39 ಸೀಟಿವೆ, 39 ಓಟಿವೆ.
ರೈಟ್. ಹ್ಮ್
ಆ 39 BJPಯಿಂದ 1 ಅಥವಾ 2 ಓಟ್ಗಳು ಟ್ರಾನ್ಸ್ಫರ್ ಆದರೆ 4 ಸೀಟ್ಗಳನ್ನು ಆಡಳಿತಾರೂಢ BJP ಮತ್ತು NCP Ajit Pawar ಬಣ, ಏಕನಾಥ್ ಶಿಂದೆ ಬಣ 4 ಸೀಟ್ಗಳನ್ನು ಸುಲಭವಾಗಿ ಗೆಲ್ಲುತ್ತೆ.
ಹ್ಮ್ ಅಲ್ಲಿ ಬರುತ್ತೆ, ಪಡ್ಕೊಳ್ಳುತ್ತೆ. ಓಕೆ,
ಕಾಂಗ್ರೆಸ್ 43ರಲ್ಲಿದೆ. ಅಶೋಕ್ ಚೌಹಾಣ್ ಈಗ ವಾಪಸ್ ಬಂದಿದ್ದಾರೆ, ಅಂದರೆ BJPಗೆ ಬಂದಿದ್ದಾರೆ.
ಯಾ,
ಕಾಂಗ್ರೆಸ್ 43ರಲ್ಲಿರೋದ್ರಿಂದ ಕಾಂಗ್ರೆಸ್ ಕೂಡ ಒಂದು ಸ್ಥಾನವನ್ನು ಸುಲಭವಾಗಿ ಗೆಲ್ಲುತ್ತೆ.
ಹೌದು.
ಪ್ರಶ್ನೆ ಇರ್ತಕ್ಕಂಥದ್ದು 6ನೇ ಸ್ಥಾನ.
ಹ್ಮ್ ಹ್ಮ್ ಹ್ಮ್
6ನೇ ಸ್ಥಾನಕ್ಕೆ ಉದ್ಧವ್ ಬಣ, ಶರದ್ ಪವಾರ್ ಬಣ, ಇತರರು, ಈಗ BJP ಬಳಿ ಕೂಡ ಇತರರು ಇರ್ತಕ್ಕಂಥವ್ರು ರಾಜ್ಯಸಭೆಯಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾರೆ ನೋಡ್ಬೇಕು.
ಹ್ಮ್
ಆದರೆ BJPಗೆ ಅನಿಸ್ತಾ ಇದೆ ಕಾಂಗ್ರೆಸ್ನ 2-3 ಸೀಟ್ಗಳನ್ನು ನಾವು ಕಸಿದುಕೊಳ್ಳೋದ್ರಿಂದ, ಕಡಿಮೆ ಮಾಡೋದ್ರಿಂದ,
ಹ್ಮ್ ಹಾಂ ಹಾಂ
ಈ ಕಾಂಗ್ರೆಸ್ನ ಸೀಟ್ಗಳನ್ನು ಕಡಿಮೆ ಮಾಡೋದ್ರಿಂದ 6ನೇ ಸ್ಥಾನವನ್ನು ಕೂಡ ಕಾಬ್ಲಿಂಗ್ ಆಫ್ the parties ಮಾಡಿ ಗೆಲ್ಲಬಹುದಾ ಅಂತಕ್ಕಂಥ ಲೆಕ್ಕಾಚಾರದಡಿಯಲ್ಲಿ ಅಶೋಕ್ ಚೌಹಾಣ್ ಬರೋರೇ ಇದ್ದರು.
ಹ್ಮ್ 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 ಹ್ಮ್
ಅಶೋಕ್ ಚೌಹಾಣ್ ಚುನಾವಣೆಯ ಹೊಸ್ತಿಲಲ್ಲಿ ಬರೋರಿದ್ದರು. ಅವ್ರನ್ನ ರಾಜ್ಯಸಭಾ ಚುನಾವಣೆಗಿಂತ ಮುಂಚೆಯೇ ಕರ್ಕೊಂಡು ಬರ್ತಕ್ಕಂಥದ್ದಕ್ಕೆ ಕಾರಣ ರಾಜ್ಯಸಭಾ ಚುನಾವಣೆಯಲ್ಲಿ 6ನೇ ಸೀಟ್.
ಸ್ವಲ್ಪ ಬೇಗ ಕಳಿಸಿ.
ಯಾಕಂದರೆ ನೋಡಿ, ರಾಜ್ಯಸಭೆಯಲ್ಲಿ BJPಗೆ ಬಹುಮತದ ಕೊರತೆ ನಿಶ್ಚಿತವಾಗಿರುತ್ತೆ.
ಹೌದು.
ಹೀಗಾಗಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಸೀಟ್ಗಳನ್ನು ಗೆಲ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ. ಆ ಪ್ರಯತ್ನದ ಭಾಗವಾಗಿ ಈಗ ashok chauhan ಹೊರಗಡೆ ಬಂದರು, ಇನ್ಯಾರಾದರೂ ತಟಸ್ಥರಾಗುಳಿತಾರ, ಬರದೇ ಹೋಗ್ತಾರ, ಈ ಎಲ್ಲ ಅಂಕಿಅಂಶಗಳ ಲೆಕ್ಕಾಚಾರದ ಮೇಲೆ ರಾಜ್ಯಸಭೆಯ 6ನೇ ಸೀಟ್ ಗೆಲ್ಲಲಿಕ್ಕೆ ಅಶೋಕ್ ಚೌಹಾಣ್ರನ್ನು ತರಾತುರಿಯಲ್ಲಿ ಕರ್ಕೊಂಡು ಬರಲಾಯಿತು, ರಾಜೀನಾಮೆ ಕೊಡಿಸಲಾಯಿತು.
ಹ್ಮ್ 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 ಹ್ಮ್
ಈಗ 6ನೇ ಸ್ಥಾನವನ್ನು ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಗೆಲ್ಲದಂತೆ BJP ರಣತಂತ್ರವನ್ನು ರಚಿಸ್ತಾ ಇದೆ.
ತಡೆಯೋ ಪ್ರಯತ್ನ. ರೈಟ್ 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 ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರು. ಬ್ರೇಕ್ನ ನಂತರ ರಾಜ್ಯಸಭೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ಇವತ್ತು ಕೊನೆಯ ದಿನ. ಏನೇನಾಗ್ತಾ ಇದೆ, ಯಾವ ಯಾವ ಪಕ್ಷದಲ್ಲಿ ಏನೇನಾಗ್ತಾ ಇದೆ, ಎಸ್ಪೆಷಲಿ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.